ಜಾನ್ವಿ ಮತ್ತೆ ಅಶ್ವಿನಿ ಅವರ ನಡುವೆ ಈಗ ಜಗಳ ಕ್ರಿಯೇಟ್ ಆಗಿದೆ. ಹೌದು, ಇಬ್ಬರು ಕ್ಲೋಸ್ ಆಗಿದ್ರು, ಒಟ್ಟಿಗೆ ಒಂದು ಫ್ರೆಂಡ್ಶಿಪ್ ಅನ್ನ ಕಾಪಾಡ್ಕೊಂಡಿದ್ರು. ಬಟ್ ಈಗ ಒಂದು ಫ್ರೆಂಡ್ಶಿಪ್ ಉಳಿದಿಲ್ಲ, ಬ್ರೇಕಪ್ ಆಗ್ತಾ ಇದೆ ಫ್ರೆಂಡ್ಶಿಪ್. ಕಾರಣ ಅವರ ಒಂದು ಆಟ ವಿಚಾರವಾಗಿ ಸ್ವಲ್ಪ ರೀತಿಯಲ್ಲಿ ಮನಸ್ತಾಪ ಎಲ್ಲವೂ ಕೂಡ ಕ್ರಿಯೇಟ್ ಆದಂಥ ಕಾರಣ ಇದೀಗ ಒಬ್ಬರಿಗೊಬ್ಬರು ಬೈದಾಡ್ಕೊಂಡಿದ್ದಾರೆ. ಓಪನ್ ಆಗಿ ಸ್ಟೇಟ್ಮೆಂಟ್ಗಳನ್ನು ತಿಳಿಸ್ತಾ ಹೋಗ್ತಾರೆ ಅಶ್ವಿನಿ ಮತ್ತು ಜಾನ್ವಿ ಅವರು. ಇನ್ನು ಮುಂದೆ ಇವರು ನೋ ಮೋರ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಗುಂಪುಗಾರಿಕೆ ಮಾಡ್ತಾ ಇದ್ರು, ಏನಾದರೂ ಸೀಕ್ರೆಟನ್ನು ಶೇರ್ ಮಾಡ್ಕೋತಾ ಇದ್ರು. ಆದರೆ ಈಗ ಎಲ್ಲವೂ ಕೂಡ ಕಟ್ ಆಗಿದೆ, ಫ್ರೆಂಡ್ಶಿಪ್ ಬ್ರೇಕ್ ಆಗಿದೆ. ಇನ್ನು ಮೇಲೆ ಅಶ್ವಿನಿ ಆಟ ಅಶ್ವಿನಿ ಅವರೇ ಆಡಬೇಕು, ಜಾಹ್ನವಿ ಆಟ ಜಾಹ್ನವಿ ಅವರೇ ಆಡಬೇಕು. ಯಾಕೆಂದರೆ ಇಬ್ಬರು ಕೂಡ ಸೇರಿಕೊಂಡು ಬೇರೆಯವ್ರಿಗೆ ಉರಿಸುವುದು, ಟಾರ್ಗೆಟ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ರಕ್ಷಿತಾ ಅವ್ರಿಗೂ ಕೂಡ ಹಿಂದೆ ಅದನ್ನೇ ಮಾಡಿರ್ತಾರೆ, ಅದನ್ನೆಲ್ಲವನ್ನೂ ಕೂಡ ನೋಡಿರ್ತೀವಿ. ಆದರೆ ಇನ್ನು ಮುಂದೆ ಹಾಗೆ ನಡೆಯೋದಿಲ್ಲ. ಇಬ್ಬರ ನಡುವೆ ಜಗಳ ಕೂಡ ಕ್ರಿಯೇಟ್ ಆಗಿದೆ, ಮನಸ್ತಾಪ ಕೂಡ ಕ್ರಿಯೇಟ್ ಆಗಿರುವಂಥ ಕಾರಣ ಇನ್ನು ಮುಂದೆ ಇಬ್ಬರು ಅಷ್ಟಾಗಿ ಮಾತನಾಡಿಸೋದಿಲ್ಲ. ಜಗಳ ಕೂಡ ಆಡಿದ್ದಾರೆ ವೈಯಕ್ತಿಕ ವಿಚಾರದಿಂದಾಗಿ. ಈಗ ಇಬ್ಬರ ಒಂದು ಫ್ರೆಂಡ್ಶಿಪ್ ಕೂಡ ಹಾಳಾಗಿ ಹೋಗಿದೆ. ಇದ್ರ ಬಗ್ಗೆ ನೀವೇನಂತೀರಿ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ.